Mysuru ಎಂದ ತಕ್ಷಣ ನಮಗೆ ನೆನಪಾಗುವಂಥದ್ದು ಇಲ್ಲಿ ನಡೆಯುವಂಥ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಜೊತೆಗೆ ಹಲವಾರು ಧರ್ಮಛತ್ರಗಳಲ್ಲಿ ಮತ್ತು ಅನೇಕ ಸ್ಥಳಗಳಲ್ಲಿ ಬೇರೆ ಬೇರೆ ರೀತಿಯಾದಂಥ ಕಾರ್ಯಕ್ರಮಗಳು ಪ್ರತಿನಿತ್ಯ ನಡೀತಾ ಹೋಗುತ್ತೆ. ಅದೇ ರೀತಿ ಇವತ್ತು ಮೈಸೂರಿನ ನಂಜರಾಜ ಅರಸ್ ಛತ್ರದಲ್ಲಿ ವಿಶೇಷವಾಗಿ ಕಾಳು ಧಾನ್ಯಗಳ ವಿಶೇಷವಾದ ಮೇಳ ನಡೀತಾ ಇದೆ. ನಾನು ನಿಮಗೆ ಅದನ್ನು ದೃಶ್ಯದಲ್ಲೂ ಸಹ ತೋರಿಸ್ತಾ ಹೋಗ್ತೇನೆ. ಈಗ ನಾವು ಗಮನಿಸ್ಬೋದು, ದೇಶದ ಮತ್ತು ಸ್ಥಳೀಯ ಮತ್ತು ಸುತ್ತಮುತ್ತ ರೈತರು ಬೆಳೆಯುವಂಥ ಅನೇಕ ಧಾನ್ಯಗಳನ್ನು ಇಲ್ಲಿ ಎಕ್ಸಿಬಿಷನ್ ಮಾಡಲಾಗಿದೆ. ಅಂದರೆ ಜವಾರಿ ಕಾಳು ಮೇಳವನ್ನು ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗಿದೆ, ಜೊತೆಗೆ ಮಾರಾಟವನ್ನು ಕೂಡ ಮಾಡಲಾಗ್ತಾ ಇದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಹಜ ಸಮೃದ್ಧಿ ಒಂದು ವಿಶೇಷವಾದಂಥ ಆರ್ಗನೈಸ್ ಮಾಡಿರ್ತಕ್ಕಂಥದ್ದು ಈ ಕಾಳು ಮೇಳವನ್ನು. ಏನು ನಾವು ಗಮನಿಸ್ಬೋದು, ಇವಾಗ ದೇಶದ ವಿವಿಧ ರೀತಿಯಾದಂಥ ಕಾಳುಗಳನ್ನು ನಾವಿಲ್ಲಿ ಕಾಣ್ಬೋದಾಗಿದೆ. ಬುಸ್ ಬೀನ್ ಆಗಿರ್ಬೋದು, ಅಥವಾ ಕೊಡಗಿನ ಡಬಲ್ ಬೀನ್ಸ್ ಆಗಿರ್ಬೋದು, ಮಡಿಕೆ ಕಾಳಾಗಿರ್ಬೋದು, ಹೆಸರು ಕಾಳಾಗಿರ್ಬೋದು, ಹುರುಳಿ ಕಾಳು, ಕಪ್ಪು ಹುರುಳಿ, ಕಡಲೆಕಾಳು, ಬಿಳಿಗಡಲೆ, ಕಡಲೆಬೇಳೆ, ಅಲಸಂದೆ ಕಾಳು, ಉದ್ದಿನಬೇಳೆ, ಚೆನ್ನಾಂಗಿ ಬೇಳೆ, ನಾಟಿ ತೊಗರಿ ಬೇಳೆ, ಹೆಸರು ಬೇಳೆ, ಈ ರೀತಿಯಾದ ಅನೇಕ ಕಾಳುಗಳನ್ನು ಕೂಡ ನಾವಿಲ್ಲಿ ಅಬ್ಸರ್ವ್ ಮಾಡ್ಬೋದಾಗಿದೆ. ಇನ್ನೊಂದು ಕಡೆ ಗಮನಿಸೋದಾದರೆ ಧಾನ್ಯಗಳ ವ್ಯವಸ್ಥೆಯನ್ನೇ ಇಲ್ಲಿ ಇಡಲಾಗಿದೆ. ಅಂದರೆ ಆರೋಗ್ಯಕರವಾದ ಧಾನ್ಯಗಳನ್ನು ಉಪಯೋಗಿಸುವಂಥ ನಿಟ್ಟಿನಲ್ಲಿ ಅನೇಕ ಧಾನ್ಯಗಳನ್ನು ಇಲ್ಲಿ, ಕಾಳುಗಳನ್ನು ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗಿದೆ. ಯಾವ ಧಾನ್ಯವನ್ನು ಬಳಸೋದ್ರಿಂದ ನಮ್ಮ ಆರೋಗ್ಯಕ್ಕೆ ಬಹಳ ಒಳ್ಳೆಯದು ಅನ್ನೋ ಒಂದು ಗೈಡ್ಲೈನ್ಸ್ ಕೂಡ ಇಲ್ಲಿ ಕೊಡ್ತಾ ಹೋಗ್ತಾರೆ, ವಿವರಿಸ್ತಾ ಹೋಗ್ತಾರೆ. ಅಂದರೆ ನಿಮ್ಮ ಆರೋಗ್ಯಕ್ಕೆ ಯಾವುದು ಉತ್ತಮವಾದ ಆಹಾರ ಅನ್ನೋದನ್ನು ಕೂಡ ವಿವರಿಸ್ತಾ ಇಲ್ಲಿ ಧಾನ್ಯಗಳನ್ನು ವಿವರಿಸಿ ಅದನ್ನು ಕೊಂಡುಕೊಳ್ಳುವಂಥ ಅವರಿಗೆ ಎಕ್ಸ್ಪ್ಲೈನ್ ಮಾಡುವಂಥ ಕೆಲಸವನ್ನು ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ. ನಾವು ಗಮನಿಸ್ಬೋದು, ಈಗಾಗಲೇ ಆರ್ಗನೈಸ್ ಆಗಿ ಅಂದರೆ ಏನು ನಮ್ಮ ಒಂದು ಪಾರಂಪರಿಕವಾಗಿ ಬೆಳೆದಿರುವಂಥ ಅನೇಕ ಬೆಳೆಗಳೇನಿದೆ ಆ ಬೆಳೆಗಳಿಂದನೇ ಅಂದರೆ ಆ ಕಾಳುಗಳನ್ನೇ ಇಲ್ಲಿ ಮಾರಾಟಕ್ಕೆ ಇಟ್ಟಿರತಕ್ಕಂಥದ್ದು. ಇತ್ತೀಚಿನ ದಿನಗಳಲ್ಲಿ ನಾವು ಗಮನಿಸ್ತಾ ಇದ್ದೀವಿ, ಪಾಲಿಶ್ಡ್ ಕಾಳುಗಳನ್ನ ನಾವು, ಆ ರೈಸ್ಗಳನ್ನು ನಾವು ಉಪಯೋಗಿಸ್ತೀವಿ. ಸಾಮಾನ್ಯವಾಗಿ ಪಾಲಿಶ್ಡ್ ಮಾಡಿರುವಂತಹ ರೈಸ್ಗಳೇನಿದೆ ಅಥವಾ ಕಾಳುಗಳೇನಿದೆ, ಧಾನ್ಯಗಳೇನಿದೆ, ಇದೆಲ್ಲವೂ ಕೂಡ ಕೆಮಿಕಲ್ ಆಗಿರುತ್ತೆ. ಕೆಮಿಕಲ್ ಮೂಲಕವೇ ಅದನ್ನು ಪಾಲಿಶ್ ಮಾಡುವಂಥದ್ದನ್ನು ನಾವು ಗಮನಿಸ್ತೀವಿ. ಈ ರೀತಿ ದವಸ ಧಾನ್ಯಗಳಿಂದ ಸೇವನೆ ಮಾಡೋದ್ರಿಂದ, ಪಾಲಿಶ್ಡ್ ಆಗಿರೋದನ್ನು ಸೇವನೆ ಮಾಡೋದ್ರಿಂದ ಅನಾರೋಗ್ಯ ಈ ಒಂದು ಕಾಲಘಟ್ಟದಲ್ಲಿ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ಅದನ್ನೆಲ್ಲ ಹೊರತುಪಡಿಸಿ ಪಾಲಿಶ್ಡ್ ಆಗದೆ ಒಂದು ಸಹಜವಾಗಿ ಬೆಳೆದಿರುವಂಥ ಬೆಳೆಗಳನ್ನು ನಾವು, ನೈಸರ್ಗಿಕ ದತ್ತವಾಗಿ ಬೆಳೆದಂಥ ಬೆಳೆಗಳನ್ನು ನಾವು ಸೇವನೆ ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೆಯದಾಗುತ್ತೆ ಮತ್ತು ನಮ್ಮ ಆರೋಗ್ಯ ಸಮೃದ್ಧಿ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಾಳು ಮೇಳವನ್ನು ಅಂದರೆ ಜವಾರಿ ಕಾಳು ಮೇಳವನ್ನು ಇಲ್ಲಿ ಆಯೋಜನೆ ಮಾಡಿರ್ತಕ್ಕಂಥದ್ದು. ಇದನ್ನು ಆಯೋಜನೆ ಮಾಡಿರುವಂಥ ಆರ್ಗನೈಸರ್ಸ್ಗಳು ಕೂಡ ನನ್ನೊಟ್ಟಿಗಿದ್ದಾರೆ. ಅವ್ರನ್ನೂ ಕೆಲವು ಪ್ರಶ್ನೆಗಳನ್ನ ಕೇಳ್ತಾ ಹೋಗೋಣ, ಹೇಗೆ ನಡೆಯುತ್ತೆ ಇದೆಲ್ಲ ಅಂತ ಹೇಳಿ. ಸರ್, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಾಳು ಮೇಳವನ್ನು ಆಯೋಜನೆ ಮಾಡಿದ್ದೀರಾ, ಈ ವಿಶೇಷತೆ ಏನಿದೆ ಅಂತ?
ಸರ್, ವಿಶೇಷತೆ ಏನಂದರೆ ಕಾಳು ಮೇಳ ಮೈಸೂರಿನಲ್ಲಿ ಇದೇ ಮೊದಲನೇ ಬಾರಿ ಮಾಡ್ತಕ್ಕಂಥದ್ದು. ನಾವು ಪ್ರತಿ ವರ್ಷ ಏನು ಮಾಡ್ತೀವಿ, ಒಂದು 6ರಿಂದ 7 ಮೇಳಗಳು ವರ್ಷ ವರ್ಷ ಪ್ರತಿ ವರ್ಷ ನಡೆಯುತ್ತೆ. ಏನಾಗುತ್ತೆ, ಗೆಡ್ಡೆ ಗೆಣಸು ಸೀಸನ್ ಬಂದಾಗ ಗೆಡ್ಡೆ ಗೆಣಸು ಮೇಳ, ಮ್ಯಾಂಗೋ ಬಂದಾಗ ಮ್ಯಾಂಗೋ ಮೇಳ, ಜಾಕ್ ಫ್ರೂಟ್ ಬಂದಾಗ ಜಾಕ್ ಫ್ರೂಟ್ ಮೇಳ. ಈಗ ಸಿರಿಧಾನ್ಯಗಳು ಹಿಂದೆ ಇರಲಿಲ್ಲ. ಹಿಂದೆ ಶುರು ಮಾಡಿದಾಗ ನಾವು ಸಿರಿಧಾನ್ಯ ಕೇಳೋರೇ ಇರಲಿಲ್ಲ. ಈಗಿನ ಕಾಲ ಈಗಿನ ಇದರಲ್ಲಿ ಯಾವುದೇ ಅಂಗಡಿಗೆ ಹೋದ್ರೂ ನಿಮಗೆ ಸಿರಿಧಾನ್ಯಗಳು ಸಿಗುತ್ತೆ.
ಅದೇ ರೀತಿ ನಮ್ಮ ಬೇಳೆಕಾಳುಗಳು ಬರಬೇಕು ಅನ್ನಕ್ಕಂಥ, ನಮ್ಮ ಜವಾರಿ ಬೇಳೆಕಾಳುಗಳು ಮಾರ್ಕೆಟಿಗೆ ಬರಬೇಕು ಮತ್ತು ಈ ರೇಷನ್ ಅಂಗಡಿಗಳಿಗೂ ಸಹ ಬರಬೇಕು ಅಂತ ಇದೇ ಮೊದಲನೇ ಬಾರಿ ಬೇಳೆಕಾಳು ಮೇಳನ ಆಯೋಜನೆ ಮಾಡಿರೋದು.
ಸರ್, ವಿಶೇಷವಾಗಿ ಕಾಳುಗಳ ಮೇಳ ಅಂದ ತಕ್ಷಣ ನಾವು ಪ್ರತಿನಿತ್ಯ ಉಪಯೋಗಿಸುವಂಥ ಅನೇಕ ಧಾನ್ಯಗಳು ನಮಗೆ ನೆನಪಾಗುತ್ತೆ. ಬಟ್ ಇದರಲ್ಲಿ ಪರ್ಟಿಕ್ಯುಲರ್ ಆಗಿ Javari Kalu Mela ಅಂತ ಹೆಸರಿಟ್ಟಿರೋದ್ರಲ್ಲಿ ಮತ್ತು ಇಲ್ಲಿ ಅನೇಕ ಬೇರೆ ಬೇರೆ ವಿಧ ವಿಧವಾದ ಕಾಳುಗಳನ್ನು ನೋಡಿದ್ವಿ. ಅಂದರೆ ನಮ್ಮ ಕರ್ನಾಟಕವನ್ನು ಹೊರತುಪಡಿಸಿ ಬೇರೆ ಕಡೆ ಬೆಳೆಯುವಂಥ ಬೆಳೆಗಳು ಕೂಡ ಇಲ್ಲಿ ಇದೆ ಕಾಳುಗಳು. ಅದನ್ನು ಎಕ್ಸ್ಪ್ಲೈನ್ ಮಾಡೋದಾದರೆ ಏನು ಪರ್ಟಿಕ್ಯುಲರ್ ಆಗಿ ಏನು ಅರ್ಥ ಸೂಚಿಸುತ್ತೆ ಅಂತ?
ಸರ್, ಈಗ ಬೇರೆ ಕಡೆ ರಾಜ್ಯಗಳದ್ದು ಅಂತಂದರೆ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಗಳಿಗೆ ಇಳುವರಿ ಹೆಚ್ಚುತ್ತಾ ಹೋಗುತ್ತೆ. ನಮ್ಮ ನಾಟಿ ಕಾಳುಗಳು ಇಳುವರಿ ಒಂದು ಪ್ರದೇಶದಿಂದ ಪ್ರದೇಶಕ್ಕೆ ಹೆಚ್ಚುವರಿ ಆಗ್ತಾ ಹೋದಾಗ ಅಲ್ಲಿದನ್ನು ನಮ್ಮ ಭೂಮಿಗೆ ಪರಿಚಯ ಮಾಡ್ತಕ್ಕಂಥದ್ದು, ಬೇರೆ ರಾಜ್ಯಗಳದ ಕಾಳುಗಳನ್ನ ನಮ್ಮ ಇದಕ್ಕೆ ಪರಿಚಯ ಮಾಡಬೇಕು ಅನ್ನೋ ಉದ್ದೇಶ.
ಸರ್, ಈಗ ಇತ್ತೀಚಿನ ದಿನಗಳಲ್ಲಿ ನಾವು ಗಮನಿಸ್ತಾ ಇದ್ದೀವಿ, ಪಾಲಿಶ್ಡ್ ರೈಸ್ಗಳು, ಪಾಲಿಶ್ಡ್ ಕಾಳುಗಳನ್ನು ಉಪಯೋಗಿಸುವಂಥದ್ದು. ಅಂದರೆ ಕೆಮಿಕಲ್ನ ಉಪಯೋಗಿಸಿ ಅದನ್ನು ಪಾಲಿಶ್ ಮಾಡ್ತಾರೆ ಅನ್ನೋದು ಎಲ್ರಿಗೂ ಗೊತ್ತಿರೋಂಥ ವಿಷಯನೇ. ಅದನ್ನೇ ಹೆಚ್ಚಾಗಿ ಉಪಯೋಗಿಸ್ತಾರೆ. ಜೊತೆಗೆ ಅದರ ಬೆಲೆಗಳು ಕೂಡ ಹೆಚ್ಚಾಗೇ ಇರುತ್ತೆ. ಅದೇ ಬೆಲೆಗಳನ್ನ ಈ ಒಂದು ನೈಸರ್ಗಿಕವಾಗಿ ಬೆಳೆದಂಥ ಬೆಳೆಗಳಿಗೆ ಕೊಟ್ಟು ಖರೀದಿ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಅಂದರೆ ಹಿಂದಿನ ಕಾಲದಲ್ಲಿ ಹಸುಗಳಿಗೆ ಹುಟ್ಟು ಅಂತ ಹಾಕ್ತಾಯಿದ್ರು, ಅದನ್ನು ಹಾಕ್ತಾಯಿದ್ರು. ಅಂದರೆ ಈಗ ಮಾಡ್ತಾ ಇರೋದೇನೆಂದರೆ, ಏನು ನಾವು ಉಪಯೋಗಿಸುವಂಥ ಪದಾರ್ಥಗಳನ್ನು ಹಸುಗಳಿಗಾಕಿ ಅವುಗಳು ತಿನ್ನುವಂಥ ಪದಾರ್ಥಗಳನ್ನ ನಾವು ತಿನ್ನೋ ರೀತಿ ಆಗಿದೆ. ಏನು ಹೇಳ್ತೀರಾ ಇದಕ್ಕೆ ಅಂತ?
ಸರ್, ಏನಿಲ್ಲ, ಇದಕ್ಕೆ ಏನು ಹೇಳಬೇಕು ಅಂತಂದ್ರೆ ಈಗ ನೀವು ಹೇಳಿದ್ರಿ ಹಸುಗಳು ತಿನ್ನೋದನ್ನು ನಾವು ತಿಂತಾ ಇದ್ದೀವಿ, ನಾವು ತಿನ್ನೋದನ್ನು ಹಸು ಕೊಡ್ತಾ ಇದ್ದೀವಿ. ಈಗಿನ ಜನ್ರೇಷನ್ ಏನಿದೆ, ಅಕ್ಕಿ ಬಿಳಿ ಇರಬೇಕು ಅಂತ ಕೇಳ್ತಾರೆ. ಈಗ ಕೆಂಪಕ್ಕಿ, ನೀವು ಕೆಂಪಕ್ಕಿ ಇದು ಮಾಡಿದಾಗ ಅದು ಕಲರೇ ಕೆಂಪು ಬರುತ್ತೆ ಅನ್ನ. ಕಪ್ಪಕ್ಕಿಲೂ ಸಹ ಅನ್ನ ಮಾಡ್ತಾರೆ. ನಮ್ಮವರು ಬಿಳಿ ಅನ್ನ ತಿಂದು ತಿಂದು ಅದಕ್ಕೆ ಅಡಿಟ್ ಆಗಿಬಿಟ್ಟಿದ್ದಾರೆ. ಅವ್ರು ಬಿಳಿ ಇಲ್ಲ ಅಂತಂದರೆ ಅದು ಅನ್ನ ಅಲ್ಲ. ಇದಕ್ಕೆ ಬಂದ್ಬಿಟ್ಟು ಅನ್ಪಾಲಿಸ್ಡ್ ಆಗಿರ್ತಕ್ಕಂಥ ರೈಸನ್ನು ಯೋಜನೆ ಮಾಡೋಕ್ಕೆ ತೊಂದರೆ ಅನುಭವಿಸ್ತಾರೆ. ಮತ್ತು ಅದರಿಂದ ರೈಸ್ ಅನ್ಪಾಲಿಸ್ಡ್ ಏನಾಗಿರುತ್ತೆ ಅದು ಏನು ಸುಮ್ಮನೆ ಬಿಸಾಕಲ್ಲ, ಅದು ಮತ್ತೆ ರೀಪ್ರೊಡಕ್ಟ್ ಆಗಿ ಬಿಸ್ಕೆಟ್ ಆಗುತ್ತೆ, ಎಣ್ಣೆಗೆ ಹೋಗುತ್ತೆ, ಅದಕ್ಕೆ ಬಳಸ್ಕೋತಾರೆ. ಆದರೆ ಜನಗಳು ತಿಳ್ಕೊಬೇಕಾದ್ರೆ ಈ ಅಕ್ಕಿ ಕೆಂಪಕ್ಕಿ ಅದನ್ನು ತಿನ್ಬೋದು. ಇತ್ತೀಚಿನ ದಿನಗಳಲ್ಲಿ ಸುಮಾರು ಜನ ಬರ್ತಾ ಇದ್ದಾರೆ ತಿನ್ನೋದಕ್ಕೆ, ಅದನ್ನು ಜಾಸ್ತಿ ಮಾಡ್ಕೋಬೇಕು ಜನಗಳು. ಅನ್ಪಾಲಿಸ್ಡ್ ರೈಸ್ ತಿನ್ನೋ ಅದು ಆರೋಗ್ಯ ದೃಷ್ಟಿಯಿಂದನೂ ಒಳ್ಳೆಯದು.
ಜೊತೆಗೆ ನನ್ನೊಟ್ಟಿಗೆ ಇನ್ನೊಬ್ಬರು ಇದ್ದಾರೆ, ಅವ್ರನ್ನೂ ಮಾತಾಡ್ಸೋಣ. ಸರ್, ಪ್ರಮುಖವಾಗಿ ಇತ್ತೀಚೆಗೆ ಆರೋಗ್ಯ ಹಾಳಾಗ್ತಾ ಇರೋದೇನೆ ಅವ್ರು ತಿನ್ನೋ ಆಹಾರದಿಂದ ಅಂತ ಹೇಳ್ತಾರೆ. ಇದನ್ನೆಲ್ಲ ಆಯೋಜನೆ ಮಾಡ್ತಾ ಇರೋದು ಆರೋಗ್ಯನ ಸುಧಾರಿಸೋದಕ್ಕಾಗಿ ಅಂತಲೂ ಕೆಲವ್ರು ಹೇಳ್ತಾ ಇದ್ದಾರೆ. ಅಂದರೆ ಇದನ್ನ ಆರೋಗ್ಯದತ್ತವಾಗಿ ಹೇಗೆ ನಾವು ಉಪಯೋಗಿಸ್ಕೋಬೋದು ಅಂತ, ಇದರಿಂದ ಏನೇನೆಲ್ಲ ಬೆನಿಫಿಟ್ಸ್ ಇದೆ ಅಂತ?
ಈಗ ಒಂದು ಏನು ನೈಸರ್ಗಿಕವಾಗಿ ಸಿಗೋಂಥ ಆಹಾರ ಇದೆ, ನಮ್ಮ ಅಜ್ಜಿ ಅಡುಗೆಗಳೇನಿದೆ ಅದು ಯಾವತ್ತೂ ಸಾರ್ವತ್ರಿಕವಾದ್ದು. ಯಾಕೆಂದರೆ ಅದು ಒಂದು ಸರ್ವಕಾಲಿಕವಾಗಿ ಅಜ್ಜಿ ಏನು ಅಡುಗೆಗಳನ್ನು ಮಾಡ್ತಿದ್ರು ಅದು ಎಲ್ಲ ಕುಟುಂಬದ ಆರೋಗ್ಯವನ್ನು ಮತ್ತು ಏನು ಸ್ಥಳೀಯ ಪದ್ಧತಿಗಳನ್ನು, ಸ್ಥಳೀಯ ಸಂಪನ್ಮೂಲಗಳನ್ನು, ಸ್ಥಳೀಯ ಕಾಳುಗಳನ್ನು ಬಳಸ್ತಿದ್ದಿದ್ದು. ಹಾಗಾಗಿ ಈಗ ನಮ್ಮ ಜವಾರಿ ಕಾಳುಗಳನ್ನು ನೋಡೋದಾದ್ರೆ ಅಕ್ಕಡಿ ಅಂತ ಏನಿತ್ತು, ರಾಗಿ ಬೆಳೆನಲ್ಲಿ ಅಕ್ಕಡಿ ಇತ್ತು. ಅಕ್ಕಡಿ ಅಂದರೆ ಅವರೆಕಾಳು, ಹೆಸರು ಕಾಳು, ಹಲಸಂದೆ ಕಾಳು, ಇಡೀ ಮನೆಗೆ ಬೇಕಾದಂಥ ಒಂದು ಆಹಾರ ಭದ್ರತೆಯನ್ನು ಆ ಕಾಳುಗಳು ಕೊಡ್ತಿದ್ವಿ. ನೋಡಿ, ಈಗ ಮುಸ್ಕಿನ ಜೋಳ ಬಂತು, ಹೈಬ್ರಿಡ್ಡು ಸೂರ್ಯಕಾಂತಿಗಳು ಎಲ್ಲ ರಾಗಿಗಳು, ಇಂಡಾಪ್ ರಾಗಿಗಳು ಬಂದು ಈಗ ಅಕ್ಕಡಿ ಹಾಕೋದು ಬಿಟ್ಬಿಟ್ರು. ಈಗೇನಾಗುತ್ತೆ, ನಾವು ವಾಣಿಜ್ಯ ಬೆಳೆಗಳನ್ನು ಬೆಳಿತೀವಿ, ಬೇಳೆಯನ್ನು ಅಂಗಡಿ ಮನೆಯಿಂದ ತರ್ತೀವಿ. ಈ ಅಂಗಡಿ ಬೇಳೆ ಏನಿದೆ ನಮಗೆಲ್ಲ ಗೊತ್ತಿದ್ದಂಗೆ ಇದು ಒಂದು ಹೈಬ್ರಿಡ್ ರಾಸಾಯನಿಕವಾಗಿ ಬೆಳೆದಂಥ ಕಾಳುಗಳು. ಎರಡು ಸಂಸ್ಕರಣೆ ಮಾಡುವಾಗ ಇಂಜಿನ್ ಆಯಿಲೆಲ್ಲ ಬಳಸಿ ಅದಕ್ಕೆ ಪಾಲಿಷನ್ನೆಲ್ಲ ಕೊಟ್ಟು ಅದು ವಿಷದ ಖಜಾನೆ. ಆ ಬೇಳೆ ತಿಂದು ಬದುಕದಿರಲಿ, ನಾವು ಆಹಾರ ಆರೋಗ್ಯ ಹಾಳಾಗೋಲಿ, ನಾವು ಬದುಕದೇ ಕಷ್ಟ, ಆ ಥರ ಆಗಿದೆ. ಅಂದರೆ ಅಗ್ಗವಾಗಿ ಸಿಗಬೇಕು ಅನ್ನೋ ಒಂದೇ ಕಾರಣಕ್ಕೆ ಹೊಳಿಬೇಕು. ಹೆಂಗೆ ಬಿಳಿ ಅಕ್ಕಿ ಇದೆಯೋ ಆ ಥರ ಬೇಳೆ ಕೂಡ ಹೊಳಿಬೇಕು ಅಂತ. ಅವು ಹೊಳಿಯೋದಿಲ್ಲ. ನಮ್ಮ ನಾಟಿ ತೊಗರಿ ಏನಿದೆ ನೋಡೋಕೆ ಭಾಳ ಸಣ್ಣ, ಒಂದು ಸ್ವಲ್ಪ ನುಚ್ಕೊಂಡಂಗೆ ಕಾಣುತ್ತೆ. ಆದರೆ ಅದ್ರ ಹೋಳಿಗೆ ನೀವು ಮಾಡಿದರೆ, ಆ ಹೋಳಿಗೆ ಸಾಂಬಾರು ತಿಂದರೆ ಅದ್ರ ರುಚಿ ಅದ್ಭುತವಾದ್ದು. ಅಂದರೆ ಈ ಹೊಸ ತಲೆಮಾರಿಗೆ ಈ ಬೇಳೆಗಳ ಬಗ್ಗೆ ಅನುಭವನೇ ಇಲ್ಲ. ನೋಡಿ, ಒಂದು ಕಾಲಕ್ಕೆ ಅವರೇ ಬೇಳೆ ಸಾರ್ವತ್ರಿಕವಾಗಿತ್ತು, ಎಲ್ಲರ ಮನೆಗಳಲ್ಲೂ ಅವರೇ ಬೇಳೆ ಇದ್ವು. ಈ ಜನಾಂಗಕ್ಕೆ ಅವರೇ ಬೇಳೆನೇ ಗೊತ್ತಿಲ್ಲ. ಮಾಲುಗಳಲ್ಲಿ, ಮಾರ್ಕೆಟುಗಳಲ್ಲಿ ಅವರೇ ಬೇಳೆ ಸಿಗಲ್ಲ. ಮತ್ತು ಮಡ್ಕಿ ಹೆಸರು ಅಂತಿತ್ತು, ಆ ಮಡಿಕೆ ಹೆಸರು ನೋಡೇ ಇಲ್ಲ ಈ ತಲೆಮಾರಿನವರು. ಹಾಗಾಗಿ ಈ ಕಾಳು ಮೇಳದ ಉದ್ದೇಶ ಈ ಕಣ್ಮರೆ ಆಗ್ತಾರೆ ಅಂತ ಈ ಸಾಂಪ್ರದಾಯಿಕ ಕಾಳುಗಳು ಮತ್ತೆ ವಾಪಸ್ ಬರಬೇಕು. ಗ್ರಾಹಕರು ಇದನ್ನು ಬಳಸೋಕ್ಕೆ ಶುರು ಮಾಡಿದರೆ ರೈತರು ಅದನ್ನು ಬೆಳೆಸೋಕ್ಕೆ ಶುರು ಮಾಡ್ತಾರೆ. ಅಕ್ಕಡಿ ವಾಪಸ್ ಬರುತ್ತೆ, ನವಧಾನ್ಯ ವಾಪಸ್ ಬರುತ್ತೆ, ರೈತರಿಗೆ ಆದಾಯ, ಗ್ರಾಹಕರಿಗೆ ಆರೋಗ್ಯ, ಇವೆರಡೂ ಕೂಡ ಸಾಧ್ಯ ಆಗುತ್ತೆ.
ಎರಡು
ಮತ್ತು ಈ ಥರದ ಮೇಳಗಳ ಮೂಲಕ ರೈತರು ಮತ್ತು ಗ್ರಾಹಕರು ಒಬ್ರೊಬ್ರು ಸಂವಾದಿಸ್ಬೋದು. ಆ ಎಲ್ಲ ಕಾರಣದಿಂದ ನಾವು ಈ ಕಾಳು ಮೇಳವನ್ನು ಆಯೋಜಿಸಿದ್ದೇವೆ.
ಸರ್, ಈಗ ಎಷ್ಟು ದಿನ ಇರುತ್ತೆ ಈ ಒಂದು ಮೇಳ, ಎಷ್ಟು ದಿನ ಇರುತ್ತೆ ಅಂತ?
ಸಹಜ ಸಮೃದ್ಧ ಮತ್ತು ವಿಶ್ವ ಆಗ್ರೋಟೆಕ್ ಮತ್ತು ಬಯೋಟೆಕ್ನವರ ಸಹಯೋಗದಲ್ಲಿ ನಡೀತಾ ಇದೆ. ಇದು 2 ದಿನಗಳ ಮೇಳ, ಏಪ್ರಿಲ್ 5 ಮತ್ತು 6, ಶನಿವಾರ ಮತ್ತು ಭಾನುವಾರ ಈ ಮೇಳ ನಡೀತಾ ಇರುತ್ತೆ. ಮತ್ತು ನಂಜರಾಜ ಬಹದ್ದೂರ್ ಛತ್ರದಲ್ಲಿ ಪ್ರತಿ ತಿಂಗಳು ಬೇರೆ ಬೇರೆ ಮೇಳಗಳನ್ನು ಸಹಜ ಸಮೃದ್ಧ ಆಯೋಜಿಸ್ತಾ ಇರುತ್ತೆ.
ಇದಕ್ಕೆ ಎಂಟ್ರಿ ತಗೊಳ್ಳೋದಕ್ಕೆ ಏನಾದರೂ ಅಮೌಂಟ್ ಫಿಕ್ಸ್ ಮಾಡೋದು ಅಥವಾ ಹೇಗೆ ಅಂತ ಸರ್?
ಸಹಜ ಸಮೃದ್ಧದ ಎಲ್ಲ ಮೇಳಗಳು ಅದು ಜನರ ಮೇಳಗಳು. ಹಾಗಾಗಿ ನಾವು ಸರ್ಕಾರದ ಒಂದು ನೆರವಿಗಾಗಲಿ ಇಲ್ಲ ಯಾರೋ ಹಣ ಕೊಡ್ತಾರೆ ಅನ್ನೋದಕ್ಕೆ ಮಾಡಲ್ಲ. ಇದೆಲ್ಲ ಕೂಡ ರೈತರ ಬಳಗ ಆಯೋಜಿಸ್ತಾ ಇರೋದ್ರಿಂದ ಇಲ್ಲಿ ಪ್ರವೇಶ ಉಚಿತವಾಗಿದೆ. ಬನ್ನಿ, ಇಲ್ಲಿರೋಂಥ ನಮ್ಮ ನಾಟಿ ತೊಗರಿ, ನಾಟಿ ಕಾಳುಗಳನ್ನು ನೋಡಿ ತಗೊಂಡೋಗಿ ತಿನ್ನಿ, ಹೆಚ್ಚೆಚ್ಚು ಬಳಸಂಗಾಗಬೇಕು. ಪ್ರವೇಶ ಉಚಿತ.
Thank you, thank you sir. So ಇದಿಷ್ಟು ಇಲ್ಲಿ ಆರ್ಗನೈಸರ್ಸ್ ಮಾತಾಗಿರತಕ್ಕಂಥದ್ದು. ಸಹಜವಾಗಿ ನಾವು ಬಳಸುವಂಥ ಪದಾರ್ಥಗಳೇನು ಬರುತ್ತೆ ಅಂದರೆ ರೈತರಿಂದ ಬೆಳೆಯೋದಾಗಿರ್ಬೋದು, ನೈಸರ್ಗಿಕ ದತ್ತವಾಗಿ ಬೆಳೆದಂಥ ಬೆಳೆಗಳನ್ನು ಉಪಯೋಗಿಸೋದ್ರಿಂದ ಆರೋಗ್ಯ ಸಮೃದ್ಧಿ ಆಗುತ್ತೆ. ಆ ಆರೋಗ್ಯದಿಂದ ನಿಮ್ಮ ಲೈಫ್ ಸ್ಟೈಲ್ ಚೇಂಜ್ ಆಗುತ್ತೆ ಮತ್ತು ನಿಮ್ಮ ಜೀವನ ಸುಖ ಜೀವನವನ್ನು ನಡೆಸ್ಬೋದು ಅಂತ ಇಲ್ಲಿ ಆರ್ಗನೈಸರ್ ಮಾತಾಡ್ತಾ ಇರ್ತಕ್ಕಂಥದ್ದು.
ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕು ತಿಮ್ಮಾಪುರ ಗ್ರಾಮದಿಂದ ಸಹಜ ಸಮೃದ್ಧಿ ಆಫೀಸ್ಲಿಂದ ಬಂದಿರೋದು.
ಸರ್, ಈಗ ಶೇಂಗಾ ಕಾಳುಗಳನ್ನ ಇಲ್ಲಿ ಇದು ಮಾಡಿದಿರಾ, ಅದರದ್ದು ಒಂದೊಂದು ಕಾಳು ಕೂಡ ಬೇರೆ ಬೇರೆ ಹೆಸರಲ್ಲಿದೆ, ಅದನ್ನ ಎಕ್ಸ್ಪ್ಲೈನ್ ಮಾಡ್ತೀರಾ ಹೇಗೆ?
ಹಾಂ. ಹಾಂ, ಮಾಡ್ತೇನೆ.
ಹೇಳಿ ಸರ್.
ಇದು ದೋದಾನ ಅಂತಂದು ಇದನ್ನು ನಮ್ಮ ರೈತರ ಕಡೆಲಿಂತ್ರ ಬೆಳೆಸಿರ್ತೇವೆ.
ಅಂದ್ರೆ ಸ್ಪೆಷಾಲಿಟಿ ಏನಂತ?
ಇದು ಸ್ಪೆಷಾಲಿಟಿ ಇಳುವರಿ ಜಾಸ್ತಿ ಬರುತ್ತೆ ರೀ, ಮತ್ತು ಹೊಳ್ಳಿ ಇದು ಸಾವಯವದಾಗ ಬೆಳೆದಿರೋದು. ಹಾಂ ಸರ್. ಇದರೊಳಗೆ ಇದು GTBT 4 ಅಂತಂದು ಸರ್. ಹಾಂ, ಇದು ಇಳುವರಿ ಜಾಸ್ತಿ ಬರುತ್ತೆ ಸರ್. ಇದು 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 ಬರುತ್ತೆ.
ಉಪಯೋಗ ಇದೆ ಅಂತದ್ದು?
ಇದು ಹೆಲ್ತ್ ಏನಂದರೆ ತುಂಬ ಉಪಯೋಗ ಸರ್. ಇದು ಶೇಂಗಾ ಚಟ್ನಿ ಅದಕ್ಕೆ ಬಳಸ್ಕೋಬೋದು ಸರ್ ಇದನ್ನು. ನೆಕ್ಸ್ಟ್ ಇದು ಕಲ್ಕತ್ತಾ ತೀರ್ ದಾನ ಅಂತಂದು ಸರ್. ಇದು ಒಡಿಸ್ಸಾ ಲಿಂಕ್ ಪಿಂಕ್ ಅಂತಂದು ಸರ್. ಇದು ಆಂಧ್ರ ನಂಬರ್ 1 ಅಂತಂದು ಸರ್.
ಅದ್ರದ್ದೇನು ಸರ್ ಸ್ಪೆಷಾಲಿಟಿ?
ಇದು ಸ್ಪೆಷಾಲಿಟಿ ಅಂದರೆ ಇಳುವರಿ ಜಾಸ್ತಿ ಬರುತ್ತೆ ಮತ್ತು ಹೊಳ್ಳಿ ಎರಡು ಕಾಳಿಂದು ಕಾಳು ದಪ್ಪ ಬರುತ್ತೆ ಸರ್. ಇದು
ಇದು ಸರ್?
ಇದು 18x12 sir ಇದು. ಇದು ಸೇಮ್ ಬರುತ್ತೆ, ಇಳುವರಿ ಇದು ಚಲೋ ಬರುತ್ತೆ. ಇದು ಒಡಿಸ್ಸಾ ಕೆಂಪು ಅಂತಂದು ಸರ್. ಇದು ಕಾಳು ದಪ್ಪ ಬರುತ್ತೆ ಮತ್ತು ಕಾಯಿನೂ ದಪ್ಪ ಇದೆ ಬರುತ್ತೆ, ಕಾಯಿ ದಪ್ಪ ಇದೆ ಸರ್. ಇದು ಅಂಬಗಡಲೆ ಅಂತಂದು ಸರ್. ಇದು ನೋಡಿ ಸರ್, ಇದು ಹೇಗಿದೆ.
ಅದೇಗೆ ಸರ್?
ಇದು ಇಳುವರಿ ಅದೆಲ್ಲ ಚಲೋ ಚಲೋ ಬರುತ್ತೆ ಸರ್. ಹೊಳ್ಳಿ ಇದು ಒಂದು ಸ್ವಲ್ಪ ಕಾಯಿದು ಇದು ಬರುತ್ತೆ ಸರ್. ಇದು ಗುತ್ತಿಗೆ ಶೇಂಗಾ ಅಂತಂದು ಸರ್. ಗುತ್ತಿ ಶೇಂಗಾ ಅಂತಂದು ಸರ್. ಒಂದು ಸ್ವಲ್ಪ ಕಾಯಿ ಸಣ್ಣದಿದ್ದರೂ ಕಾಳು ಇದು ಬರುತ್ತೆ ಸರ್, ರುಚಿ ಬರುತ್ತೆ. ಮತ್ತು ಹೊಳ್ಳಿ ಕಾಯಿ ದಪ್ಪ, ಇದು ಕಾಳು ದಪ್ಪ ಬರುತ್ತದೆ. ಇದು ಮುಳಬಾಗಿಲು 1 ಸರ್ ಇದು.
ಅಂದ್ರೆ ಮುಳಬಾಗಿಲು ಅಂತ ಹೇಳಿದ್ರೆ ಈಗ ಅದು ಇದರಲ್ಲಿ ಹತ್ರ ಇದೆಯಲ್ಲ ಆ ಸೈಡ್?
ಹಾಂ. ಹಾಂ ಸರ್, ಇದು 3 ಕಾಯಿ ಹಿಡುತ್ತೆ ಸರ್ ಅದು. ಮೂರು. ಹಾಂ ಸರ್, ಒಂದೇ ಕಾಯಲ್ಲಿ 3 ಕಾಳು ಇರುತ್ತದೆ ಮತ್ತು ಹೊಳ್ಳಿ ಕಾಳು ಸುತ್ತ ದಪ್ಪ ಬರುತ್ತೆ ಸರ್. ಇದು ಒಂದು ಟೈಪ್ ಕೆಂಪ ಕಾಳು ಬರುತ್ತೆ ಸರ್. ಇದು Mysuru ವೆರೈಟಿ ಅಂತಂದು ಸರ್ ಇದು.
ಅಂದ್ರೆ ಏನು ಸ್ಪೆಷಾಲಿಟಿ ಸರ್? Mysuru ಅಂದ್ರೆ ನಮ್ಮೂರು ಅಂತ ಅನ್ಸುತ್ತೆ.
ಹಾಂ ಸರ್, ಇದ್ರ ಸ್ಪೆಷಾಲಿಟಿ ಏನಂದ್ರೆ ಸರ್, ಇದನ್ನೆಲ್ಲ ಸುತ್ತ ಇದಕ್ಕೆಲ್ಲ ಇದು ಮಾಡಬೇಕು ಸರ್. ಇದು ಸಹ ಕಾಳು 3 ಇದು ರೀತಿ ಒಳಗೆ ಬರುತ್ತೆ ಸರ್ ಇದು.
ಅದು ಸರ್ K6 ಅಂತ?
ಇದು KA6 sir. ಇದು ಚಲೋ ಬರುತ್ತೆ ಸರ್ ಶೇಂಗಾ. ಇದು ETG ಅಂತಂದು ಸರ್. ಇದು ಒಂದು ಸ್ವಲ್ಪ ಮೂಗು ಚೂಪ್ ಇರುತ್ತೆ ಸರ್ ಇದ್ರದ್ದು. ಮುಂದೆ ಅಲ್ಲಿ ಮುಂದೆ ಇದೆಯಲ್ಲ, ಅಲ್ಲಿ ಚೂಪ್ ಬರುತ್ತೆ ಸರ್.
ಶೇಂಗಾ?
ಇದು ಹಾಂ, ಸಣ್ಣ ಶೇಂಗಾನು ಒಂದು ಸ್ವಲ್ಪ ಸಣ್ಣದಾಗತ್ತೆ ರೀ ಇದು.
ಇದು ಸರ್ ಇನ್ನೊಂದು ಬಾಗ್ಲು ಅಂತಿದೆ.
ಇದು ಸರ ಮುಳಬಾಗಿಲು 2 ಅಂತಂದು ಸರ.
ಅದೇ ಹೆಂಗೆ?
ಇದು ಕಾಯಿ ಇದು ಗಾತ್ರ ಚೇಂಜ್ ಇದೆ ಸರ್ ಇದ್ರದ್ದು.
ಹಾಂ ಹಾಂ
ಇದು ಇಳುವರಿ ಚಲೋ ಬರುತ್ತೆ ರೀ.
ಹಾಂ ಸರ್, ಈಗ ಈ ಒಂದು ಕಡಲೆಕಾಳು ಕಡಲೆಕಾಯಿ ಅಂದ ತಕ್ಷಣ ನಮ್ಗೆ ನೆನ್ಪು ನಾವು ನೋಡೋದು ಮಾಮೂಲಿ ರಸ್ತೆಯಲ್ಲಿ ಮಾರಾಟ ಮಾಡ್ತಾರಲ್ಲ ಆ ಒಂದು ಕಾಳುಗಳು ನೋಡ್ತೀವಿ.
ಹಾಂ ಸರ್.
ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಅಂತ?
ಅಂದ್ರೆ ಸರ ಅದು ಎಲ್ಲೆಲ್ಲಿಂದ ಬೆಳೆದಿರ್ತಾರೋ ಏನೋ ಅನ್ನೋದು ಗೊತ್ತಿರಂಗಿಲ್ಲ ಸರ.
ಹಾಂ ಹಾಂ
ಇದು ನಮ್ಮ ರೈತರೇ ಬೆಳೆದಿರೋದು ಮತ್ತು ಹೊಳ್ಳಿ ಸಾವಯವದಾಗೆ ಇದು ಕೃಷಿ ಮಾಡಿರೋದು. ಹೊಳ್ಳಿ ಕೆಮಿಕಲ್ ಅದು ಏನು ಬಳಸ್ತಿರಂಗಿಲ್ಲ ಸರ್ ಅವರು.
ಅದಕ್ಕೂ ಇದಕ್ಕೆ ಏನು ವ್ಯತ್ಯಾಸ ಅನ್ಸುತ್ತೆ ಅಂತ?
ಅಂದ್ರೆ ಸರ ಇದು ಆರೋಗ್ಯಕ್ಕೆ ಒಳ್ಳೆಯದು.
ಹಾಂ ಹಾಂ ಹಾಂ
ಇದನ್ನು ಸೇವಿಸಿದರೆ ಭಾಳ ಇದು ಏನು ರೋಗ ಬರುವುದಿಲ್ಲ. ಅದಕ್ಕೆ ಏನು ಮಾಡಿರ್ತಾರೆ ಕೆಮಿಕಲ್ ಅದು ಬಳಸಿ ಇದಾಗಿರ್ತದೆ ಸರ್. ಅದು ಮನುಷ್ಯರಿಗೆ.
ಅಂದ್ರೆ ಅದಕ್ಕೆ ಕೆಮಿಕಲ್ ಕೂಡ ಬಳಸ್ತಾರ ಅದಕ್ಕೆ?
ಹಾಂ ಸರ್, ಅವರು ಏನು ಮಾಡಿರ್ತಾರ ನಮಗೂ ನೋಡ್ತಿರಂಗಿಲ್ಲ ಸರ್.
ಹಾಂ ಹಾಂ
ಇದಾದರೆ ನಾವು ನೋಡ್ತಿರ್ತೇವೆ. ಹಾಂ
ಸರ್, ಕೆಲವೊಂದು ಕಾಳುಗಳು ಒಳಗಡೆ ಕೆಂಪು, ಫುಲ್ಲು ಕೆಂಪು ಕಲರ್ ಇರುತ್ತೆ.
ಹಾಂ ಸರ್,
ಅದರ ಹೇಗೆ ಅಂತ, ಅದು ಯಾವ ಥರ ಇರುತ್ತೆ, ಏನು ಟೇಸ್ಟ್ ಹೇಗಿರುತ್ತೆ?
ಅದ್ರ ಟೇಸ್ಟ್ ಚಲೋ ಇರುತ್ತೆ ಸರ್.
ಹಾಂ ಹಾಂ
ಕೆಂಪು ಕಲರ್ ಇದ್ರದ್ದು ಟೇಸ್ಟ್ ಚಲೋ ಇರುತ್ತೆ ಸರ್. ಹಾಂ ಸರ್.
ಈಗ ಆ್ಯಕ್ಚುಲಾಗಿ ನೀವು ಬೆಳೆದಿರುವಂಥ ಬೆಳೆಗಳನ್ನ ಹೀಗೆ ಮಾರಾಟ ಮಾಡಬೇಕಾದ್ರೆ ಕೇಳ್ಬಿಟ್ಟು ತಗೋತಾರ ಹೇಗೆ ಅಂತ?
ಹಾಂ ಸರ್.
ಅಂದ್ರೆ ಸೇಲ್ಸ್ ಎಲ್ಲ ಚೆನ್ನಾಗಿ ಆಗುತ್ತೆ ಹೇಗೆ ಅಂತ?
ಹಾಂ, ಸೇಲ್ಸ್ ಎಲ್ಲ ಚೆನ್ನಾಗಾಗುತ್ತೆ ಸರ್. ಅದ್ರಾಗೆ ಮೇನ್ ನಮ್ಮದು ಸಾವಯವ ಕೃಷಿದೊಳಗೆ ಇದು ಸರ್, ಹೀಗಾಗಿ ಎಲ್ಲ ಸೇಲ್ಸ್ ಎಲ್ಲ ಚಲೋ ಆಗುತ್ತೆ ಸರ್.
ಈಗ ಈ ಮೇಳದಲ್ಲಿ ಬೆಳಗ್ಗೆಯಿಂದ ಕೂಡ ನೀವು ಇಲ್ಲೇ ಇದ್ದೀರಾ, ರೆಸ್ಪಾನ್ಸ್ ಹೆಂಗ್ ಬರ್ತಾ ಇದೆ?
ಚಲೋ ಬರ್ತದೆ ಸರ್. ಜನ ಹಾಗೆ ಕೂಡ್ತಿದೆ, ಒಳ್ಳೆ ಚಲೋ ಆಗ್ತಿದೆ ಸರ್.
ಮೇಡಮ್, Mysuru ಅಂದ ಕೂಡಲೇ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾನೆ ಹೋಗ್ತಾ ಇದೆ. ಬಟ್ ತಿಂಗ್ಳಿಗೊಂದ್ಸರಿ, 2 ತಿಂಗ್ಳಿಗೊಂದ್ಸರಿ ಮೇಳಗಳು ಕೂಡ ನಡೀತಾ ಇರುತ್ತೆ. ಕೆಲವು ಸರಿ ಮಾವು ಮೇಳ ನಡೀತಾ ಇರುತ್ತೆ, ಹಲಸು ಮೇಳ ನಡೀತಾ ಇರುತ್ತೆ. ಈ ಬಾರಿ ವಿಶೇಷವಾಗಿ ಫಸ್ಟ್ ಟೈಮ್ ಅಂತ ಹೇಳಿದ್ರು, ಕಾಳು ಮೇಳ ನಡೀತಾ ಇದೆ. ಏನ್ ವಿಶೇಷತೆ ಅಂತ?
ಅದರಲ್ಲೂ Javari Kalu Mela ನಡೀತಿದೆ.
ಹೌದು.
ವಿಶೇಷ ಏನಂದ್ರೆ, ನಮಗೆ ನಾವು ಬೆಳೆಯೋ ನಮ್ಮೂರ ಕಡೆ ಕಾಳುಗಳಷ್ಟೇ ಸಿಗೋದು ಅಂತ ಅನ್ಕೊಂಡ್ಬಿಟ್ಟಿರ್ತೀವಿ. ಆದರೆ ತುಂಬ ಕಾಳುಗಳಿದ್ದಾವೆ ನಮ್ಮ ಕರ್ನಾಟಕದಲ್ಲಿ. ಇನ್ನು ದೇಶದ ಭಾಗಗಳಲ್ಲಿ ತಗೊಂಡ್ರೆ ಇನ್ನು ಬೇಜಾನ್ ಇರುತ್ತೆ. 100ಕ್ಕೂ ಹೆಚ್ಚು ಬಗೆಯ ಕಾಳುಗಳು ಇವತ್ತು ಈ ಮೇಳದಲ್ಲಿ ಬಂದಿದೆ. ಕಾಳು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೀವು ಒಂದು ಹೊತ್ತು ಅನ್ನ ಬಿಟ್ಟರು ಪರವಾಗಿಲ್ಲ, ಸೊಪ್ಪು ಕಾಳು ತಿಂದುಬಿಟ್ರೆ ನಿಮಗೆ ಆರೋಗ್ಯಕ್ಕೂ ಒಳ್ಳೆಯದು, ಹೊಟ್ಟೆ ತುಂಬುತ್ತೆ, ಆರೋಗ್ಯಕರವಾಗಿರ್ತೀರ. ಹಾಗಾಗಿ ಇವತ್ತು ಜವಾರಿ ಅಂದರೆ ಕಂಪ್ಲೀಟ್ ಆರ್ಗ್ಯಾನಿಕ್, ಸಾವಯವದಲ್ಲಿ ಬೆಳೆದಿರುವಂತಹ, ನೈಸರ್ಗಿಕವಾಗಿ ಬೆಳೆದಿರುವಂತಹ ಕಾಳುಗಳು ಇವತ್ತು ಸಹಜ ಸಮೃದ್ಧಿಯವರು ಆರ್ಗನೈಸ್ ಮಾಡಿದ್ದಾರೆ. ಈ ಮೇಳ ತುಂಬ ಚೆನ್ನಾಗಿದೆ. ಜನಗಳೆಲ್ಲ ಬರ್ತಾ ಇದ್ದಾರೆ, ಬಂದು ಕೊಂಡ್ಕೊಳ್ತಾ ಇದ್ದಾರೆ, ಖುಷಿ ಪಡ್ತಾ ಇದ್ದಾರೆ ಇದು ಕಾಳುಗಳೆಲ್ಲ ನೋಡಿ. ಮಕ್ಳಿಗಂತೂ ಕಾಳುಗಳ ಪರಿಚಯ ಆಗ್ತಾ ಇದೆ. ಇವಾಗಂತೂ ನಮ್ಮ ಭತ್ತ ಹೆಂಗೆ ಬೆಳೀತಾರೆ ಅನ್ನೋದು ನಮ್ಮ ಮಕ್ಳಿಗೆ ಗೊತ್ತಿರಲ್ಲ. ಹಾಗಾಗಿ ಇವತ್ತು ಇಲ್ಲಿ ಬಂದು ತುಂಬ ಕಾಳುಗಳ ಪರಿಚಯ ಆಗ್ತಾ ಇದೆ, ಖುಷಿ ಆಗುತ್ತೆ. ಆಮೇಲೆ ನೀವು Mysuru ಜನ ಲಕ್ಕಿ ಬಿಡಿ, ಯಾವಾಗ ತಿಂಗ್ಳಿಗೆ ಈ ಥರದ್ದೆಲ್ಲ ಕಾರ್ಯಕ್ರಮಗಳಾಗ್ತಾ ಇರುತ್ತೆ.
ತುಂಬ ಚೆನ್ನಾಗಿದೆ.
ಮೇಡಮ್, ಈ ಹಿಂದೆ ಸಿರಿಧಾನ್ಯ ಮೇಳ ನಡೆದಾಗ್ಲೂ ಕೂಡ ನೀವು ಭಾಗಿಯಾಗಿದ್ರಿ. ಅಂದ್ರೆ ಈ ರೀತಿಯಾದ ಒಂದು ಏನು ರೈತರಿಗಾಗಿ ಮಾಡುವಂತ ಕಾರ್ಯಕ್ರಮಗಳಿಗೆ ನೀವು ಸದಾ ಕೋಪರೇಟ್ ಮಾಡ್ತಾನೆ ಇರ್ತೀರಾ. ಅಂದ್ರೆ ಇದ್ರ ಬಗ್ಗೆ ಏನಾದ್ರು ತುಂಬಾ ಇಂಟ್ರೆಸ್ಟ್ ಇದೆಯಾ ಹೇಗೆ?
ಸರ್, ಮೂಲ ನಾನು ರೈತರ ಮಗಳು. ನಮ್ಮ ಇಡೀ ಫ್ಯಾಮಿಲಿ 98% ಜನ ಇರೋದೆಲ್ಲ ರೈತರೇ. ಹಾಗಾಗಿ ನಾನು ಯಾವತ್ತೂ ರೈತರಿಗಾಗಿ ತುಂಬ ಮಿಡಿತೀನಿ. ಮತ್ತು ರೈತರಿಲ್ಲದೆ ನಮ್ಮ ದೇಶ ಇಲ್ಲ. ದೇಶ ರೈತ ದೇಶದ ಬೆನ್ನೆಲುಬು. ದೇಶದಲ್ಲಿ ರೈತರು ಎಷ್ಟು ಮುಖ್ಯ ಅನ್ನೋದು ನನಗೆ ಗೊತ್ತು. ಆ ಮುಖ್ಯನ ನಾನು, ಆ ಪ್ರಾಮುಖ್ಯತೆನ ಈ ಮುಖೇನ ನಾನು ಜನಗಳಿಗೆ ತಲುಪಿಸೋ ಪ್ರಯತ್ನ ಪಡ್ತಾ ಇರ್ತೀನಿ. ನಾನೊಬ್ಳು ನಟಿ ಅಂದ ತಕ್ಷಣ ಯಾವುದೋ ಪಾತ್ರಕ್ಕೆ ಅಭಿನಯಿಸ್ತೆ ಅನ್ನೋದು ಅಲ್ಲದೆಯೂ ಸಹ ನನ್ನ ಒಂದು ಆಸಕ್ತಿ ಮತ್ತು ನನ್ನ ಒಂದು ಮಾತು ಈ ರೈತ, ಈ ಆರ್ಗ್ಯಾನಿಕ್ ಫಾರ್ಮಿಂಗ್, ಸಾವಯವ ಕೃಷಿ, ಬೆಳೆ, ಬೇಸಾಯ ಇದ್ರ ಪರವಾಗಿರುತ್ತೆ. ಹಾಗಾಗಿ ನಾನು ಬರ್ತೀನಿ.
ಮೇಡಮ್, ಇತ್ತೀಚೆಗೆ ಈ ಪಾಲಿಶ್ಡ್ ಪದಾರ್ಥಗಳನ್ನ ತಗೊಳ್ಳೋದಕ್ಕೆ ಜನ ಮುಂದಾಗಿರ್ತಕ್ಕಂಥದ್ದು, ಅಂದ್ರೆ ಅಟ್ರಾಕ್ಟ್ ಆಗುವಂಥದ್ದು. ಈಗ ಬೇಳೆ ಪಾಲಿಶ್ಡ್ ಆಗಿದ್ರೆ ಪಳಪಳ ಅಂತ ಹೊಳಿತಾ ಇದ್ರೆ ಅದು ಚೆನ್ನಾಗಿರೋ ಬೇಳೆ, ಅಕ್ಕಿ ಪಾಲಿಶ್ಡ್ ಆಗಿದ್ರೆ ಬಿಳಿ ಕಲರ್ ಇದ್ರೆ ಇದು ಒಳ್ಳೆ ಅಕ್ಕಿ ಅನ್ನೋ ನಿಟ್ಟಿನಲ್ಲಿ ಒಂದ್ ರೀತಿ ಬೇರೆ ರೀತಿ ತಿಳ್ಕೊಂತಾ ಇದ್ದಾರೆ. ಅಂದ್ರೆ ಏನು ಸಮಾಜ ಅಂದ್ರೆ ಸಾಮಾಜಿಕವಾಗಿ ಬೇರೆ ರೀತಿ ನೋಡ್ತಾ ಇದ್ದಾರೆ. ಅಂದ್ರೆ ರೈತರು ಬೆಳೆಯುವಂತ ಸಮೃದ್ಧಿಯಾದ ಬೆಳೆಗೆ ಅವರು ಬೆಲೆ ಕೊಡದೆ ಬೇರೆ ಬೆಳೆಗಳಿಗೆ ಅಟ್ರಾಕ್ಟ್ ಆಗ್ತಾ ಇರೋದು, ಅದರಿಂದ ಆರೋಗ್ಯ ಕೆಡ್ತಾ ಇದೆ ಅನ್ನೋದು ಕೂಡ ಇತ್ತೀಚೆಗೆ ಡಾಕ್ಟರ್ ಕೂಡ ಹೇಳ್ತಾ ಇರ್ತಕ್ಕಂಥ.
ಹೌದು,
ಏನ್ ಹೇಳ್ತೀರಾ ಅಂತ ಅದಕ್ಕೆ?
ಎಕ್ಸಾಕ್ಟ್ಲಿ. ಇವಾಗ ಆ ಥರ ಅದೇನೋ ನಮ್ಮಲ್ಲಿ ಗಾದೆ ಹೇಳ್ತಾರಲ್ಲ, ಒಳಗೆಲ್ಲ ಹುಳುಕು ಮೇಲೆಲ್ಲ ತಳುಕು ಅಂತಾರಲ್ಲ, ಇವತ್ತಿನ ಜಗತ್ತೇ ನಡೀತಿರೋದು ಹಾಗೆ. ಇನ್ನು ಆಹಾರದ ವಿಷಯದಲ್ಲೂ ಅದ್ರ ಹಿಂದೆನೇ ಹೋಗಿದ್ದಾರೆ ಅಂದರೆ ಅವ್ರ ಆರೋಗ್ಯ ಕೆಡ್ತಾ ಇದೆ. ಅವ್ರಿಗೂ ಇವಾಗ ಅನ್ನಿಸ್ಬಿಟ್ಟಿದೆ. ನಾನು ಹೋಗಿ ಸುತ್ತಾಡೋ ಜನ ನೋಡ್ತೀನಲ್ಲ, ಅವರೆಲ್ಲ ಆಲ್ಮೋಸ್ಟ್ ಎಲ್ಲ ಆರ್ಗ್ಯಾನಿಕ್ಕೇ ಉಪಯೋಗಿಸ್ತಿದ್ದಾರೆ. ಪಾಲಿಸ್ಟು ಮತ್ತು ಬೆಳ್ಳಗೆ ಕಾಣಿಸೋದು ಇವೆಲ್ಲದರಿಂದ ದೂರ ಇದ್ದಾರೆ. ಯಾಕೆಂದರೆ ಆರೋಗ್ಯ ಕೆಟ್ಟಿ ಅದ್ರ ಬಗ್ಗೆ ತಿಳ್ಕೊಂಡು ಏನೋ. ಆದರೆ ಏನಾಗುತ್ತೆ ಅಂದರೆ ಅವ್ರಿಗೆ ಬೇಗ ಈಸಿಯಾಗಿ ಸಿಗ್ತಾ ಇರೋದು ಅದು ಜೆಪ್ಟೋದಲ್ಲಿ ಬಂದ್ಬಿಡುತ್ತೆ. ಅದಲ್ಲದೆ ಪಕ್ಕದಲ್ಲಿ ಅಂಗಡಿ ಇರುತ್ತೆ, ಅವ್ರದ್ದೇ ಒಂದು ಅಪಾರ್ಟ್ಮೆಂಟಲ್ಲಿ ಒಂದು ಸಣ್ಣದೊಂದು ಬಜಾರ್ ಇರುತ್ತೆ, ಸೂಪರ್ ಬಜಾರ್ ಥರ. ಹಾಗೆಲ್ಲ ಅಲ್ಲೇ ಹೋಗಿ ತಗೊಂಡು ಬಂದ್ಬಿಡ್ತಾರೆ. ಈ ಊಟದ ಪದಾರ್ಥಗಳು ಬೇಗ ಖಾಲಿ ಆಗುತ್ತೆ ನಮಗೆ. ಇವತ್ತು ನಾವು ಒಂದು ಸೀರೆ ತಗೊಂಡ್ವಿ ಅಂದರೆ 1 ವರ್ಷ, 5 ವರ್ಷ, 10 ವರ್ಷ ಇಟ್ಕೊಬೋದು. ಆದರೆ ಬೇಳೆ ತಗೊಂಡ್ವಿ ಅಂದರೆ ಒಂದು ಕಾಳು ಬೇಳೆ ಒಂದು ತಿಂಗಳೂ ಬರುತ್ತೋ ಇಲ್ವೋ ಒಂದೊಂದ್ಸಲಿ. ಸೊ ಅವ್ರಿಗೆ ಬೇಗ ಬೇಕಾಗುತ್ತಲ್ಲ. ಹಾಗಾಗಿ ಈ ಥರ ಸಹಜ ಸಮೃದ್ಧದವ್ರು ಮಾಡ್ತಾ ಇರುವಂತಹ ಮತ್ತು ಇನ್ನೂ ಅನೇಕ ಆರ್ಗ್ಯಾನಿಕ್ ಕೃಷಿಗಳನ್ನ, ಸಾವಯವ ಕೃಷಿಗಳನ್ನ ನಾವು ಬೆಂಬಲಿಸ್ಬೇಕು, ನಾವು ಹೆಚ್ಚು ಪ್ರಮೋಟ್ ಮಾಡಬೇಕು, ತಗೊಳ್ಳಿ ಅಂತ ಹೇಳಬೇಕು, ಇದ್ರ ಆರೋಗ್ಯದ ಮಹತ್ವ ಹೇಳಬೇಕು. ಎಲ್ಲವನ್ನು ನಾವುಗಳು ಅಂದರೆ ನಾನು, ನೀವು, ಮಾಧ್ಯಮದವರು, ಸರ್ಕಾರದವರು, ಜನರು, ಬಾಯಿಂದ ಬಾಯಿಗೆ ಮತ್ತು ಇದು ಹೆಚ್ಚು ತಲುಪುವ ಹಾಗೆ ಮಾಡಬೇಕು. ಯಾಕೆಂದರೆ ಅವರೊಂದು 50 ರೂಪಾಯಿ ಹಾಕ್ಬಿಟ್ಟು ಬೆಳೀತಾರೆ ಬೆಳೆ, ಅದೊಂದು 100 ರೂಪಾಯಿಗೆ ಪಡೀತಾರೆ ಅಂದರೆ 500 ರೂಪಾಯಿ ಪ್ರಮೋಷನ್ಗೆ ಕೊಡಬೇಕು ಅಂದರೆ ಕಷ್ಟ, ಜನಕ್ಕೆ ಅದು ತುಂಬ ಕಷ್ಟ. ಸೊ ಇದನ್ನೆಲ್ಲ ನಾವುಗಳೇ ಎಲ್ಲ ನಾವು ನೀವು ಎಲ್ಲ ಸೇರಿಕೊಂಡು ಈ ಥರ ಬರೋದು, ಇದನ್ನ ಹೇಗೆ ರೀಚ್ ಮಾಡೋದು ಅಂತ ಯೋಚನೆ ಮಾಡೋದ್ರ ಮುಖಾಂತರ ಇದು ಹಾಗೆ ಆಗುತ್ತೆ. ಒಂದಲ್ಲ ಒಂದಿನ ಇದು ಸಹಜ ಕೃಷಿ, ಸಹಜ ಬೇಸಾಯ, ಸಾವಯವ ನಿಂತೆ ನಿಲ್ಲುತ್ತೆ. ನಾವು ಮತ್ತೆ ಜನ ಭೂಮಿ ತಗೊಂಡು ಕೃಷಿ ಮಾಡಕ್ ಬರ್ತಾರೆ ನೋಡಿ.
ಮೇಡಮ್, ಕೊನೆಯದಾಗಿ 2 ದಿನ ಈ ಕಾರ್ಯಕ್ರಮ ನಡೀತಾ ಇದೆ, ಈ ಆಯೋಜನೆ ಮಾಡೋದು ನಡೀತಾ ಇರತಕ್ಕಂಥದ್ದು. ಫೀಸ್ ಬೇರೆ ಇಲ್ಲ, ಯಾವುದೇ ಎಂಟ್ರಿ ಫೀಸ್ ಇರಲ್ಲ. ಬಂದು ನೋಡುವಂಥ ಮೈಸೂರಿಗರಿಗೆ ಮತ್ತೆ ಇಲ್ಲಿ ಕೊಂಡ್ಕೊಳ್ಳೋಕೆ ಬರೋರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನನಗೆ ಗೊತ್ತಿರೋ ಹಾಗೆ ಇವರು ಯಾವುದೇ ಮೇಳಗಳು ಮಾಡಿದ್ರು ಕೂಡ ಫೀಸ್ ಇಟ್ಟಿರಲ್ಲ, ಫೀಸ್ ಇಡಲ್ಲ, ಫೀಸ್ ಇಲ್ಲ. ನೀವು ಫಿಲಿಮ್ಗೆ ಹೋಗ್ತೀರಾ ಹೋಗಿ, ನಾಟಕಗಳು ನೋಡ್ತೀರಾ ನೋಡಿ, ಅದು ಫೀಸ್ ಕೊಟ್ಟು ಗೌರವಧನ ಮಾಡ್ತೀರಾ. ಆದರೆ ನೀವು ಇಲ್ಲಿ ಬಂದು ನೋಡಿ ಕೊಂಡ್ಕೊಳ್ತೀರಲ್ಲ, ಅದೇ ಇವರಿಗೆ ಕೊಡುವಂತಹ ದೊಡ್ಡ ಗೌರವ. ಅದಲ್ಲದೆ ನಿಮ್ಮ ಆರೋಗ್ಯನೂ ಕೂಡ ಹೆಚ್ಚುತ್ತೆ, ಇದಂತೂ ಸತ್ಯ. ಹಾಗಾಗಿ Mysuru ಜನ ನಾನು ಹೇಳ್ದಂಗೆ ಲಕ್ಕಿ, ನಿಮಗೆ ಸಿಗ್ತಾ ಇರುತ್ತೆ ಈ ಥರ ಎಲ್ಲ. ಬನ್ನಿ, ಜವಾರಿ ಕಾಳುಗಳನ್ನ 100 ಬಗೆ ಕಾಳುಗಳಿದ್ದಾವೆ, ಅದ್ರಲ್ಲಿ ನಿಮ್ಗೆ ಯಾವ ಕಾಳು ಬೇಕು ತಗೊಳ್ಳಿ, ಇಲ್ಲಾಂದರೆ ಎಲ್ಲ 100-100 ಗ್ರಾಮ್ ಹಾಕಿಸ್ಕೊಂಡೋಗಿ ಎಲ್ಲ ಟ್ರೈ ಮಾಡಿ. ತುಂಬ ದಿನ ಇಡ್ಬೋದು ಕಾಳುಗಳೇನು ಸಮಸ್ಯೆ ಇಲ್ಲ. ಬನ್ನಿ, ಪಾಲ್ಗೊಳ್ಳಿ. ಮುಂದಿನ ದಿನಗಳಲ್ಲೂ ಕೂಡ ಸಹಜ ಸಮೃದ್ಧದವ್ರು ಆರ್ಗನೈಸ್ ಮಾಡೋ ಈ ಮೇಳದಲ್ಲಿ ಪಾರ್ಟಿಸಿಪೇಟ್ ಮಾಡಿ. ಮಾಧ್ಯಮದವರು ಅಫ್ಕೋರ್ಸ್ ಯಾವಾಗಲೂ ಜೊತೆ ಇರ್ತೀರಾ. Thank you.
ಇತ್ತೀಚಿನ ದಿನಗಳಲ್ಲಿ ಆಗ್ತಾ ಇರುವಂತಹ ಆರೋಗ್ಯ ಸ್ಥಿತಿಗಳು ಏನು ಗಂಭೀರ ಸ್ಥಿತಿಗೆ ಹೋಗ್ತಾ ಇದೆ, ಅದನ್ನೆಲ್ಲವೂ ಕೂಡ ಆಹಾರದಿಂದ ಕೂಡ ನಾವು ಬದಲಾಯಿಸ್ಕೋಬೋದು ಅಂತ ಈ ಒಂದು ಮೇಳದಿಂದ ನಾವು ತಿಳ್ಕೊಬೋದಾಗಿದೆ. ಕ್ಯಾಮ್ರಾಮನ್ ಪ್ರಜ್ವಲ್ ಜೊತೆ ರವಿಕಿರಣ್, Nannuru, Mysuru.